ನೆನಪುಗಳ ನದಿ. ಸುಮಾ ನಗರದ ಶಾಲೆಯ ಶಿಕ್ಷಕಿ. ಅವಳ ಜೀವನದಲ್ಲಿ ವರ್ಷಗಳ ಹಿಂದೆ ಮುರಿದು ಬಿದ್ದ ಆಪ್ತ ಗೆಳೆತನದ ನೋವು ಆಳವಾಗಿ ಕಾಡುತ್ತಿತ್ತು. ಈ ಮಾನಸಿಕ ಭಾರದಿಂದ ಹೊರಬರಲು ಸುಮಾ ತನ್ನ ಪೂರ್ವಜರ ಹಳ್ಳಿಗೆ ಹೋಗಲು ನಿರ್ಧರಿಸಿದಳು. ಹಳ್ಳಿಯ ಪ್ರಶಾಂತ ವಾತಾವರಣ ಅವಳಿಗೆ ಕೊಂಚ ಸಮಾಧಾನ ನೀಡಿದರೂ ಮನಸ್ಸಿನ ನೋವು ಹಾಗೆಯೇ ಉಳಿದಿತ್ತು. ಒಂದು ಸಂಜೆ ಸುಮಾ ಹಳ್ಳಿಯ ನದಿಯ ದಡಕ್ಕೆ ಬಂದಳು. ಅಲ್ಲಿ ಕೆಲವು ಹಳ್ಳಿಗರು ಎಲೆಗಳಿಂದ ಮಾಡಿದ ಸಣ್ಣ ದೋಣಿಗಳಲ್ಲಿ ದೀಪ ಹಚ್ಚಿ ನದಿಯಲ್ಲಿ ತೇಲಿಬಿಡುತ್ತಿದ್ದರು. ಇದನ್ನು ನೋಡಿದ ಸುಮಾ ಕುತೂಹಲದಿಂದ ರಾಮಣ್ಣ ಎಂಬ ವೃದ್ಧನನ್ನು, ಇದೇನು ಮಾಡುತ್ತಿದ್ದೀರಿ, ಇದ್ಯಾವ ಪೂಜೆ ಎಂದು ಕೇಳಿದಳು. ರಾಮಣ್ಣ ಸೌಮ್ಯವಾಗಿ ನಕ್ಕು, ಇದು ಪೂಜೆಯಲ್ಲ ಅಮ್ಮ, ಇದೊಂದು ಬಿಡುಗಡೆ. ಈ ನದಿಯನ್ನು ನಾವು ನೆನಪುಗಳ ನದಿ ಅಂತ ಕರೆಯುತ್ತೇವೆ. ನಮ್ಮ ಮನಸ್ಸಿಗೆ ಭಾರವಾದ ನೆನಪುಗಳನ್ನು, ನೋವಿನ ಘಟನೆಗಳನ್ನು ಈ ಪುಟ್ಟ ದೋಣಿಯಲ್ಲಿಟ್ಟು ದೀಪದ ಬೆಳಕಿನೊಂದಿಗೆ ಅದಕ್ಕೆ ವಿದಾಯ ಹೇಳುತ್ತೇವೆ ಎಂದು ವಿವರಿಸಿದರು. ಸುಮಾಗೆ ಆಶ್ಚರ್ಯವಾಗಿ, ನೆನಪುಗಳನ್ನು ಹೀಗೆ ತೇಲಿಬಿಟ್ಟರೆ ಮರೆತು ಹೋಗುತ್ತವೆಯೇ ಎಂದು ಕೇಳಿದಳು. ಅದಕ್ಕೆ ರಾಮಣ್ಣ, ಇಲ್ಲ, ಮರೆಯುವುದಲ್ಲ. ಮರೆಯಲು ಪ್ರಯತ್ನಿಸಿದಷ್ಟು ನೆನಪುಗಳು ನಮ್ಮನ್ನು ಮತ್ತಷ್ಟು ಕಾಡುತ್ತವೆ. ನಾವು ನೆನಪುಗಳನ್ನು ಮರೆಯಲು ಪ್ರಯತ್ನಿಸುವುದಿಲ್ಲ, ಬದಲಾಗಿ ಅವುಗಳ ಭಾರದಿಂದ ನಮ್ಮನ್ನು ನಾವು ಮುಕ್ತಗೊಳಿಸಿಕೊಳ್ಳುತ್ತೇವೆ. ಅದಕ್ಕೆ ಗೌರವಯುತವಾದ ವಿದಾಯ ಹೇಳುವ ರೀತಿ ಎಂದು ವಿವರಿಸಿದರು. ರಾಮಣ್ಣನ ಈ ಮಾತುಗಳು ಸುಮಾಳ ಹೃದಯವನ್ನು ನೇರವಾಗಿ ತಟ್ಟಿದವು. ಅವಳು ಕೂಡ ಒಂದು ಎಲೆಯ ದೋಣಿಯನ್ನು ತೆಗೆದುಕೊಂಡಳು. ತನ್ನ ಮುರಿದ ಸ್ನೇಹದ ಎಲ್ಲಾ ಸಿಹಿ ಕಹಿ ನೆನಪುಗಳನ್ನು, ಕ್ಷಮಿಸಲಾಗದ ಕೋಪವನ್ನು ಮತ್ತು ಮನಸ್ಸಿನಲ್ಲಿದ್ದ ಎಲ್ಲಾ ಭಾರವನ್ನು ಆ ದೋಣಿಯ ಮೇಲೆ ಮಾನಸಿಕವಾಗಿ ಇಟ್ಟಳು. ಒಂದು ಸಣ್ಣ ದೀಪವನ್ನು ಹಚ್ಚಿ ಅದನ್ನು ನದಿಯ ನೀರಿನ ಮೇಲೆ ನಿಧಾನವಾಗಿ ತೇಲಿಬಿಟ್ಟಳು. ಆ ದೋಣಿಯ ಜೊತೆಗೆ ತನ್ನ ಹೃದಯದ ಮೇಲಿದ್ದ ಭಾರವು ನಿಧಾನವಾಗಿ ಕರಗಿ ಹೋಗುತ್ತಿರುವ ಅನುಭವ ಅವಳಿಗಾಯಿತು. ಅವಳ ಕಣ್ಣೀರ ಹಿಂದೆ ಈ ಬಾರಿ ನೋವಿರಲಿಲ್ಲ, ಬದಲಾಗಿ ಒಂದು ರೀತಿಯ ನಿರಾಳತೆ ಇತ್ತು. ಈ ಕಥೆಯಿಂದ ನಮಗೆ ತಿಳಿಯುವ ನೀತಿ: ನಮ್ಮ ಜೀವನದಲ್ಲಿ ನಡೆದ ಕೆಟ್ಟ ಘಟನೆಗಳ ನೆನಪುಗಳನ್ನು ಸಂಪೂರ್ಣವಾಗಿ ಅಳಿಸಿಹಾಕಲು ಸಾಧ್ಯವಿಲ್ಲ. ಆದರೆ ಅವುಗಳನ್ನು ನಮ್ಮ ಮನಸ್ಸಿನಲ್ಲಿ ಭಾರವಾದ ಕಲ್ಲಿನಂತೆ ಹೊತ್ತುಕೊಂಡು ಸಾಗುವ ಬದಲು ಅವುಗಳನ್ನು ಒಪ್ಪಿಕೊಂಡು, ಅವುಗಳಿಂದ ಕಲಿಯಬೇಕಾದ ಪಾಠವನ್ನು ಕಲಿತು, ಗೌರವಯುತವಾಗಿ ಅವುಗಳಿಂದ ಮಾನಸಿಕವಾಗಿ ದೂರ ಸರಿಯಬೇಕು. ಬಿಡುಗಡೆ ಎಂದರೆ ಮರೆಯುವುದಲ್ಲ, ಬದಲಾಗಿ ನೋವಿನ ಭಾರದಿಂದ ಮುಕ್ತರಾಗಿ ವರ್ತಮಾನದಲ್ಲಿ ಬದುಕುವುದು.